ನಾರ್ಮಲ್ ಜ್ವರ ತಲೆನೋವಿಗೆ ಮದ್ದು ಮಾತ್ರೆ ಯಾವುದೇ ಇದಕ್ಕೂ ಮದ್ದು ಮಾತ್ರೆ ಬೇಕಾಗಿಲ್ಲ. ಕೈ ಕಟ್ಟಾಗಿತ್ತು, ಕೂಳೆ ನುಗ್ಬಿಟ್ಟಿತ್ತು ಕಾಲಿಂದ, ಈ ಹೊರಗಡೆ ಬಂದ್ಬಿಟ್ಟಿತ್ತು ಕಾಲಿಟ್ಟು. ನಾನು ಒಂದು ಮಾತ್ರೆ ಯಾವುದೇ ಪೇಯ್ನ್ ಕಿಲ್ಲರ್ ಮಾತ್ರೆ ತೊಗೊಂಡಿಲ್ಲ, ಇಂಜೆಕ್ಷನು ತೊಗೊಂಡಿಲ್ಲ. ಒಂದು ಅನುಭವ ಆಗುತ್ತೆ ಸರ್. ಅದು ಆಗಲೇ ನಾವು ಆಧ್ಯಾತ್ಮ ಹತ್ರ ದೇವರು ಏನು ಅಂತ ನಮ್ಮ ಬಾಡಿನೇ ನಮಗೆ ಹೇಳುತ್ತೆ. ಅಂದರೆ ನಮ್ಮಲ್ಲಿರೋ ವೇಸ್ಟ್ ಪದಾರ್ಥಗಳನ್ನ ಖರ್ಚು ಮಾಡಿ ಬಾಡಿ ಎಲ್ಲ ಫುಲ್ಲು ಹೂ ಥರ ಇರುತ್ತೆ ಸರ್, ಒಳ್ಳೆ ನಿದ್ದೆ ಬರುತ್ತೆ. ಸರ್ ನಾನು ಈ ಪದ್ಧತಿಗೆ ಇದಾದಮೇಲೆ ನಾನು ಈ ಹಾಸ್ಪಿಟ್ಲಿಗೆ ಹೋಗಿದ್ದಿಲ್ಲ, ಅಂದರೆ ಈ ಮದ್ದು ಮಾತ್ರೆಗೆ ಹೋಗಿದ್ದಿಲ್ಲ. ಏನು ಮಾಡ್ತೀರಾ? ನಾನು ಮಾಡಿರೋದು ನನ್ನ ಬಾಡಿಗೆ ಇದನ್ನು ಹೇಳ್ತೀನಿ. ಅದಾದಮೇಲೆ ನಾನು ಒಂದು ನಿಮಗೆ ಹೇಳ್ತೀನಿ, ಇಲ್ಲಿ ಕೈ ಕಟ್ಟಾಗಿತ್ತು, ಆಗ ನಾನು ಹೋಗಲೇಬೇಕು ಹಾಸ್ಪಿಟ್ಲಿಗೆ. ಹೆಂಗೆ ಮಾಡಿದ್ರಿ ಸರ್? ಸ್ವಲ್ಪ ಇದರಲ್ಲಿ ಆ ಸಿಸ್ಟಮ್ ಇರಬೇಕು, ಬಟ್ ಅದರಲ್ಲಿ ಏನು ಮಾಡಿದ್ವಿ, ನಾ ಹೋದೆ, ಸ್ಟಿಚ್ ಹಾಕ್ಸ್ಕೊಂಡ್ವಿ, ಮತ್ತು ಟಿ ಟಿ ಇಂಜೆಕ್ಷನ್ ಅಂತ ಮಾಡ್ತಾನೆ, ಇಂಜೆಕ್ಷನ್ ತೊಗೊಂಡ್ವಿ. ಅದು ಬಿಟ್ಟರೆ ನಾನು ಮಾತ್ರೆ ಆಗಲಿ ಏನೂ ತೊಗೊಂಡಿಲ್ಲ. ಬ್ಯಾಂಡೇಜ್ ಮಾಡ್ಕೋತಿದ್ವಿ, ಅಲ್ಲಿ ಮಾಡಿಸ್ಕೋಬೋದು ಅಥವಾ ನಾವು ಬೇಕಂದ್ರೆ ಮಾಡ್ಕೋಬೋದು, ಅದು ಹೆಂಗೆ ಬರುತ್ತೆ ನಮ್ಗೆ ಅದು. ಅದು ಇಲ್ಲಿ ನಮ್ಮ ಬಾಡಿ ಒಳಗಿರೋ ಇದರಿಂದನೇ ನಮಗೆ ವಾಸಿ ಆಗೋದು. ನಾವು ಮದ್ದು ಮಾತ್ರೆಯಿಂದ ಏನೂ ವಾಸಿ ಆಗೋದಿಲ್ಲ, ಇದು ನನ್ನ ತಿಳಿದ ಮಟ್ಟಿಗೆ. ಬಟ್ ಅದು ಡಾಕ್ಟ್ರ್ ಏನು ಹೇಳ್ತಾರೆ ಬೇರೆ ಹೇಳ್ತಾರೆ ಅದು ನನಗೆ ಗೊತ್ತಿಲ್ಲ. ನಾನು ಟಿ ಟಿ ಇಂಜೆಕ್ಷನ್ ಮಾಡ್ಕೊಂಡು ಮಾಡಿಸ್ಕೊಂಡಿದ್ದೆ, ಬ್ಯಾಂಡೇಜ್ ಮಾಡಿಸ್ಕೊಂಡಿದ್ದೆ. ಅದು ಬಿಟ್ಟರೆ ನಾನು ಒಂದು ಮಾತ್ರೆ ಯಾವುದೇ ಪೇಯ್ನ್ ಕಿಲ್ಲರ್ ಮಾತ್ರೆ ತೊಗೊಂಡಿಲ್ಲ, ಇಂಜೆಕ್ಷನು ತೊಗೊಂಡಿಲ್ಲ. ಯಾಕಂದ್ರೆ ತಿಳ್ಕೊಂಡಿದ್ದೆ ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ ಅಂದಮೇಲೆ ನಾನು ಅದನ್ನು ತಗೊಳ್ಳಿಲ್ಲ. ಅದು ಯಾ ಯಾಕೆಂದರೆ ಅದು ನಮ್ಮ ಬಾಡಿಲೇ ಇದೆ, ಅದನ್ನೆಲ್ಲ ಅದು ಮಾಡೋದು ಅವ್ರು ಏನೇ ಕೊಟ್ಟರು ಕೂಡ ನಮ್ಗೆ ಆ ಕ್ಷಣಕ್ಕೆ ಒಂದು ನೋವು ಅಥವಾ ಕಮ್ಮಿ ಆಗೋಕ್ಕೋ ಇನ್ನೊಂದು ಮಾಡೋಕ್ಕೋ ಕೊಡುವಂಥ ಒಂದು ಇದೆ ಅಷ್ಟೇ. ಬಟ್ ಗಾಯವಾಸಿ ಆಗೋದು ನಮ್ಮ ಬಾಡಿಲಿರೋ ಏನು ಕಿಣ್ವನೋ ಏನು ಹೇಳ್ತಾರೆ ಅದಕ್ಕೆ ಅದ್ರ ಮುಖಾಂತರನೇ ಗಾಯವಾಸಿ ಆಗೋದು ಸರ್. ಇದು ಪ್ರೂಫೇಬಲ್. ಯಾಕೆ ನಾನು ಎರಡು ಸಾರಿ ಈ ಕೈ ಕಟ್ ಮಾಡ್ಕೊಂಡಿದ್ದೆ, ಒಂದು ಸಾರಿ ಈ ಕಡೆಯಿಂದ ಇಲ್ಲಿ ಮೇಲ್ಗಡೆ ಕೂಳೆ ನುಗ್ಬಿಟ್ಟಿತ್ತು ಕಾಲಿಂದ, ಆವಾಗಂತೂ ಫುಲ್ಲು ಇದು ಈ ಹೊರಗಡೆನೇ ಬಂದ್ಬಿಟ್ಟಿತ್ತು ಕಾಲಿಟ್ಟು. ಆವಾಗಲೂ ಅಷ್ಟೇ ನಾನು ಆಗಲೂ ಕೂಡ ಇದು ಮಾಡಿ. ನೀವು ಹೇಳಿದ ಮತ್ತೆ ನೆಕ್ಸ್ಟ್ ಜ್ವರ ಬಂದರೆ ಏನು ಇರಬೇಕು ಅನ್ಬೇಕು. ಜ್ವರ ಬರೋದು ಸರ್ ನಮ್ಮ ಬಾಡಿಲಿ ಏನೋ ವ್ಯತ್ಯಾಸ ಆಗಿದೆ ಅನ್ನೋದನ್ನ ನಮ್ಗೆ ಇಂಟಿಮೇಟ್ ಮಾಡುತ್ತೆ ನಮ್ಮ ಬಾಡಿ. ಜ್ವರ ಬರೋದು ಅಂದರೆ ಜೀರ್ಣಕ್ರಿಯೆ ಪ್ರಾಬ್ಲಮ್ಮು ಏನೋ ಸಮಥಿಂಗ್ ಆಗಿರುತ್ತೆ. ನಾವು ಅವಾಗ ಮೇಯ್ನ್ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಏನು ಹೇಳೋದು ಅಂದರೆ ರೆಸ್ಟ್ ಮಾಡಿ. ರೆಸ್ಟ್ ಮಾಡಿ ಅಂದರೆ ಬಾಡಿಗೆ ರೆಸ್ಟ್ ಕೊಡಬೇಕು. ನಮ್ಮ ತಿನ್ನೋ ಆಹಾರದಲ್ಲಿ ಏನೋ ಹೆಚ್ಚು ಕಡಿಮೆ ಆಗಿದೆ, ಆ ಜ್ವರ ಬಂದಾಗ ನಾವು ಆದಷ್ಟು ರೆಸ್ಟ್ ಮಾಡಬೇಕು. ಫಸ್ಟ್ ಥಿಂಗ್ ರೆಸ್ಟ್ ಅಂದರೆ ನಾರ್ಮಲಾಗಿ ನಾವು ಟಿ ವಿ ನೋಡೋದಿರ್ಬೋದು, ಮೈಂಡ್ಗಾಗಲಿ ಏನಕ್ಕೂ ಸ್ಟ್ರೆಸ್ ಮಾಡಬಾರ್ದು. ಅದೊಂದು ಒಳ್ಳೆ ಪ್ಲೇಸ್ ಅಥವಾ ಮನೇಲಿ ಇರ್ಬೋದು, ನಮಗೆ ಆರಾಮಾಗಿ ನಿದ್ದೆ ಮಾಡೋದನ್ನ ಅಭ್ಯಾಸ ಮಾಡಬೇಕು. ಹೆವಿ ಜ್ವರ ಬಂತು, ನಾವು ಬಾಡೀಲಿ ತಣ್ಣ ಒದ್ದೆ ಬಟ್ಟೆ ಹಾಕೊಳ್ಳೋದಿರ್ಬೋದು, ಆ ಥರ ಮಾಡ್ಬೋದು. ಅದಾದಮೇಲೆ ಜ್ವರ ಏನಾಗುತ್ತೆ, ಬೇರೆ ವೈರಸ್ ಜ್ವರಗಳಾದರೆ ಎರಡು ಮೂರು ದಿನ ಆದಮೇಲೆ ನಮಗೆ ವೈರಸ್ ಜ್ವರಗಳು ಇಂಟಿಮೇಟ್ ಮಾಡ್ತವೆ ಆಗುತ್ತೆ. ಆವಾಗ ನಾವು ನೀವು ಡಾಕ್ಟ್ರ್ ಹತ್ರ ಹೋಗಿ ಅದಕ್ಕೆ ಏನು ಬೇಕೋ ಅದನ್ನು ಮಾಡ್ಕೋಬೋದು. ನಾರ್ಮಲ್ ಜ್ವರದಲ್ಲಿ ನಾವು ಮದ್ದು ಮಾತ್ರೆ ಅಥವಾ ಇದನ್ನು ತಗೊಳ್ಳೋ ಅವಶ್ಯಕತೆ ಇಲ್ಲ.
ರೆಸ್ಟ್ ಮಾಡಬೇಕು ಮತ್ತು ಉಪವಾಸ ಮಾಡಬೇಕು. ಆ ಟೈಮು ಏನೂ ತಿನ್ನಬಾರ್ದು. ಒಂದು ಲೈಟ್ ಫುಡ್ ಜ್ಯೂಸ್ ತಗೊಳ್ಳೋದಾಗಿರ್ಬೋದು, ಏನು ಜ್ಯೂಸ್ ತೊಗೋಬೇಕು, ನಮಗೆ ಆ ಶಕ್ತಿ ಪಾಸ್ ಆಗಬೇಕು. ಬಟ್ ಆ ಬಾಡಿಗೆ ಶಕ್ತಿ ಕೊಡೋ ಕೆಲಸ ಕೊಡುವಂಥ ಕೆಲಸ ನಾವು ಮಾಡಬಾರ್ದು. ಮೈನ್ ಥಿಂಗ್ ರೆಸ್ಟ್ ಮಾಡ್ಬೇಕು ಆ ಟೈಮ್ಗಳಲ್ಲಿ. ಆಹಾರ ಪದ್ಧತಿ ಮತ್ತು ಈ ಪ್ರಕೃತಿ ಚಿಕಿತ್ಸೆ ವಿಧಾನದಲ್ಲಿ ನೀವು ಆಟೋಮೆಟಿಕ್ಕಾಗಿ ಬಂತು ಉಪವಾಸ, ಅದು ಕೂಡ ತುಂಬ ಇಂಪಾರ್ಟೆಂಟು ಸರ್. ಇದರಲ್ಲಿ ಅದನ್ನು ಕೂಡ ಪ್ರಕೃತಿ ಸ್ಥಿತಿ ನೀವು ಉಪವಾಸ ಮಾಡೋದು, ಮಣ್ಣಿನ ಚಿಕಿತ್ಸೆ ಮತ್ತು ಅಬೆ ಚಿಕಿತ್ಸೆ, ಇವೆಲ್ಲ ತುಂಬ ಇಂಪಾರ್ಟೆಂಟು. ಜಲಚಿಕಿತ್ಸೆ ಅಂತಲೂ ಕೂಡ ಅಥವಾ ಜಲನೀತಿ ಅಂತ ಹೇಳ್ತಾರೆ, ಇವೆಲ್ಲನೂ ಕೂಡ ಇಂಪಾರ್ಟೆಂಟು. ನೀವು ಹೇಳಿದಂಗೆ ಉಪವಾಸ ಮಾಡೋದು, ಉಪವಾಸ ಏನು ಮಾಡೋದು, ಅದು ಜ್ವರ ಬಂದಾಗ ಉಪವಾಸ ಒಂದು ಟೈಮ್ ನಾವು ಉಪವಾಸ ಮಾಡ್ತೋ ಅಥವಾ ಆ ಟೈಮಲ್ಲಿ ಉಪವಾಸ ಮಾಡ್ತೋ ಅಂದರೆ ಆಟೋಮೆಟಿಕ್ ಜ್ವರ ಕಮ್ಮಿ ಆಗುತ್ತೆ. ವೈರಸ್ ಜ್ವರ ಬಂದಾಗ ಸ್ವಲ್ಪ ಇರುತ್ತೆ, ಆವಾಗ ನಾವು ಹೋಗಿ ಒಂದು ಬೇರೆ ಟೆಸ್ಟಿಂಗ್ ಮಾಡಿಸೋದು, ಅದಕ್ಕೇನು ಬೇರೆ ಪ್ರಿಕಾಷನ್ಸ್ ಬೇಕಾದನ್ನು ಪ್ರಕೃತಿ ಚಿಕಿತ್ಸೆ ಮುಖಾಂತರನೂ ತೊಗೋಬೋದು, ಏನೂ ತೊಂದರೆ ಇಲ್ಲ. ನಾರ್ಮಲ್ ಜ್ವರ ಬಂದಾಗ ಅಷ್ಟೇ ಉಪವಾಸ ಮಾಡಿದರೆ ಸಾಕು. ಉಪವಾಸ ಮಾಡಿರಿ, ಚೆನ್ನಾಗಿ ನೀರು ಕುಡಿಬೇಕು ಸರ್.
ಅಲ್ಲ, ಈಗ ಜ್ವರ ಬಂದಾಗ ನಾರ್ಮಲಿ ಈಗ ಜ್ವರ ಟೆಂಪ್ರೇಚರ್ ತುಂಬಾ ಜಾಸ್ತಿ ಇದೆ ಅಂದ್ರೆ ಸುಸ್ತಿರುತ್ತೆ, ನಿಶಕ್ತಿ ಕಾಡ್ತಿರುತ್ತೆ.
ಹಾಂ ಸರ್,
ಆ ಟೈಮಲ್ಲಿ ಉಪವಾಸ ಮಾಡಿದಾಗ ಇನ್ನೂ ಜಾಸ್ತಿ ಉಲ್ಬಣಿಸಲ್ವಾ?
ಅದು ಏನಾಗುತ್ತೆ ಅಂದ್ರೆ ಅದು ಅವ್ರಿಗೆ ಹಂಗೆ ಅನ್ಸುತ್ತೆ ಉಪವಾಸ, ಅದನ್ನ ಸ್ವಲ್ಪ ನಾವು ಅಂದ್ರೆ ಸುಸ್ತಾದಂಗೆ ಆಗಿರ್ಬೋದು, ಜ್ಯೂಸ್ ತಗೊಳ್ಳೋದ್ರಿಂದ ಎನಿ ಜ್ಯೂಸ್ ನಮ್ಗೆ ಏನು ಬರುತ್ತೆ ನಮ್ಗೆ ಸಿಗುವಂಥ ಜ್ಯೂಸು ಮತ್ತು ಈ ನೀರು ಯಥೇಚ್ಛವಾಗಿ ನೀರು ಬಳಸ್ಬೇಕು ಆ ಜ್ವರ ಬಂದಾಗ. ಆಗ ನಮ್ಮಲ್ಲಿ ಈ ಬೆವ್ರ ಮುಖಾಂತರನೋ ಬೇರೆ ಇದ್ರ ಮುಖಾಂತರನೋ ಎಲ್ಲ ಟಾಕ್ಸಿನು ಹೊರಗಡೆ ಬರುತ್ತೆ, ಅಥವಾ ಬಾಡಿಲಿ ಏನೈತೆ ಅದು ರೆಸ್ಟ್ ಸಿಗುತ್ತೆ, ಆಟೋಮೆಟಿಕಾಗಿ ಜ್ವರ ಕಮ್ಮಿ ಆಗುತ್ತೆ. ಈಗ ನಮ್ಗೆ ಅಲ್ಲಿ ಏನಾಗುತ್ತೆ, ಬಾಡಿ ಏನು ಬೇಡದಿರೋ ವಸ್ತುನ ಹೊರ ಹಾಕೋಕ್ಕೆ ಮಾಡ್ತಾ ಇರೋವಂಥ ಒಂದು ಪ್ರತಿಕ್ರಿಯೆ ಅದು ಜ್ವರ ಬರೋದು. ನಾವೇನು ಮಾಡ್ತೀವಿ, ಇಮಿಡಿಯೇಟು ಮದ್ದು ಮಾತ್ರೆ ತಗೊಂಡದನ್ನ ಕಂಟ್ರೋಲ್ ಮಾಡ್ಬಿಡ್ತೀವಿ. ಆ ರೀತಿ ನೀರಿಗೆ ಅಡ್ಡ ಹಾಕಿ ಹಾಕಿ ಅಣೆಕಟ್ಟೆ ಕಟ್ತಾ ಕೆಲಸ ಮಾಡ್ಬಿಡ್ತೀವಿ. ಅದು ಮತ್ತೆ ಇನ್ನೊಂದು ಸರಿ ಅದು ರಿಯಾಕ್ಟ್ ಮಾಡುತ್ತೆ. ಬಟ್ ಇದ್ರಲ್ಲಿ ಮಾಡಿದಾಗ ಒಂದು ಸಾರಿ ಬರುತ್ತೆ, ಎರಡು ಸಾರಿ ಬರುತ್ತೆ, ನಮ್ಮದು ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಹೋದ್ಮೇಲೆ ಸಾಮಾನ್ಯವಾಗಿ ಜ್ವರ ಬರೋದು ಕಮ್ಮಿ ಆಗ್ತದೆ. ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಜನನೂ ಉಪವಾಸ ಮಾಡ್ತಾರೆ ಸರ್. ಉಪವಾಸ ಮಾಡಾದಮೇಲೆ ಅವರು ತಗೊಳ್ಳೋ ಸಿಸ್ಟಮ್ ಮಾತ್ರ ಸರಿಯಿಲ್ಲ. ಎಲ್ಲರೂ ಉಪವಾಸ ಮಾಡೇ ಮಾಡ್ತಾರೆ ಸರ್, ನೀವು ಯಾರನ್ನಾರು ಕೇಳ್ಕೊಬನ್ನಿ. ಹಬ್ಬಗಳೆಲ್ಲಿ ಮಾಡ್ತಾರೆ, ಏಕಾದಶಿ ಏನೇನೋ ಅವ್ರವ್ರ ಮನೆ ಇದರಲ್ಲಿ ಪ್ರಕಾರ ಉಪವಾಸ ಮಾಡ್ತಾರೆ. ಏನು ಮಾಡ್ತಾರೆ, ಬೆಳಗಿಂದ ಉಪವಾಸ ಇರ್ತಾರೆ, ಸಾಯಂಕಾಲ ದೇವ್ರ ಪೂಜೆನೋ ಏನೋ ಮುಗಿಸ್ತಾರೆ, ಮನೇಲಿ ಮಾಡಿರೋ ಸ್ವೀಟ್ಸು ಅಥವಾ ಮುದ್ದೆ, ಅನ್ನ, ಸಾಂಬಾರು, ಚಪಾತಿ ಏನು ಅವ್ರದ್ದು ಏನಿರುತ್ತೆ ಅದನ್ನು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಅದು ರಾಂಗ್, ಅದು ಮಾಡಬಾರ್ದು. ಉಪವಾಸ ಮಾಡಬೇಕಾದ್ರೆ ಉಪವಾಸ ನಾವು ಬೆಳಗಿಂದ ಸಂಜೆವರೆಗೆ ನಮ್ಮ ಕೈಲಿ ಏನಾಗುತ್ತೆ ಅದು, ಉಪವಾಸ ಮಾಡಬೇಕಾದ್ರೆ ನೀರು ತೊಗೋಬೋದು, ಜ್ಯೂಸ್ ತೊಗೋಬೋದು, ಎಳ್ನೀರು ತೊಗೋಬೋದು, ಕಬ್ಬಿನ ಏನೇ ಒಂದು ಜ್ಯೂಸ್ ಅಥವಾ ಯಾವುದಾದ್ರೂ ತೊಗೋಬೋದು ಉಪವಾಸ ಮಾಡೋಕ್ಕೆ. ನಮ್ಮ ಅದು ನಮ್ಮ ನಮ್ಮ ಕೆಪಾಸಿಟಿ. ಸಾಯಂಕಾಲ ನಾವು ಉಪವಾಸ ಬಿಡ್ತೀವಿ ಅನ್ನುವಾಗ ಒನ್ ಅವರ್ ಊಟ ತಗೊಳಕ್ಕೆ ಮೊದಲೇ, ಅಥವಾ ಅವ್ರು ಏನು ಮಾಡ್ತಾರೆ ಊಟ ನಾನು ಮೊದಲೇ, ಇದು ಡಯಾಬಿಟಿಸ್ ಅಂತಲ್ಲ, ಟೋಟಲಿ ಉಪವಾಸ ಮಾಡೋರಿಗೆ ಉಪವಾಸ ಮಾಡೋದ್ರಿಂದ ಬಾಡಿಲಿರೋ ಎಲ್ಲ ಇದನ್ನು ಕೂಡ ರೀಚ್ ಆಗುತ್ತೆ. ಮತ್ತು ನಮ್ಮಲ್ಲಿ ಆಲ್ರೆಡಿ ನಾವು ಸ್ಟೋರ್ ಮಾಡಿರ್ತೀವಲ್ಲ ಕೊಬ್ಬಿನ ಅಂಶ ಇರ್ಬೋದು, ಬೇರೆ ಏನು ವ್ಯರ್ಥ ಪದಾರ್ಥಗಳೆಲ್ಲನೂ ನಾವು ಉಪವಾಸ ಮಾಡಿದಾಗ ಬಾಡಿ ಖರ್ಚು ಮಾಡುತ್ತೆ, ಡಿಪಾಸಿಟ್ ಎಲ್ಲನೂ ಖಾಲಿ ಮಾಡುತ್ತೆ, ವೇಸ್ಟೇಜ್ ಡಿಪಾಸಿಟ್ನ.
ಹೌದು.
ಉಪವಾಸದಲ್ಲಿ.
ಹ್ಞೂ
ಉಪವಾಸ ಅಂತಂದಾಗ ಅವ್ರು ಏನು ಮಾಡ್ತಾರೆ, ನಾರ್ಮಲಾಗಿ ಜನಗಳು ಉಪವಾಸ ಮಾಡೋರೆಲ್ಲರೂ ಸಾಯಂಕಾಲ ಆದಮೇಲೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ.
ಹ್ಞೂ
ಮಾಡಬಾರ್ದು. ಅದಕ್ಕೆ ಮೊದಲು ಏನು ಮಾಡ್ಬೇಕಂದ್ರೆ ನೀರು, ಉಪವಾಸ ಏನೇನು ಊಟಕ್ಕೆ ನಾನು ಊಟ ಮಾಡ್ತೀನಿ ಅನ್ನೋಕೆ ಒಂದು ಹಾಫ್ ಆನ್ ಅವರ್ ಮೊದಲೇ ನೀರು ಕುಡಿಯೋದಿರ್ಬೋದು, ಮತ್ತು ಜ್ಯೂಸು, ಅದಿಲ್ಲ ಅಂದರೆ ಗಂಜಿ, ಅದನ್ನೇ ಏನಾದರೂ ಗಂಜಿ ಅವರು ಏನು ತಗೋತಾರೆ ಅದನ್ನೇ ಗಂಜಿ ತೊಗೊಂಡು ಅದಾದಮೇಲೆ ಕೂತ್ಕೊಂಡು ಊಟ ಮಾಡೋದು, ಉಪವಾಸನ ಬಿಡೋದು ಅಥವಾ ಉಪವಾಸ ಇರೋ ಸಿಸ್ಟಮ್ ಇದು.
ಹ್ಞೂ
ನಾನು ಹಬ್ಬದಲ್ಲಿ ಇದ್ದಿದ್ದು ಸರ್, ಅಂದರೆ ಏಳನೇ ತಾರೀಕು ಹಬ್ಬ ಆಗಿದ್ದು, ಏಳನೇ ತಾರೀಕು ಬೆಳಗ್ಗೆ ನಾನು ಅದು ಪಲ್ಯ ತಿಂದಿದ್ದು,
ಹ್ಞೂ
ಒಂದು ಇಷ್ಟು ಮುದ್ದೆ ಪಲ್ಯ ತಿಂದಿದ್ದು. ಅವತ್ತು ಈವ್ನಿಂಗು ಒಂದು ಬಾಳೆಹಣ್ಣು, ಒಂದೇ ಒಂದು ಸೀಬೆಹಣ್ಣು, ಈ ಸೈಜ್ ಸೀಬೆಹಣ್ಣು ಒಂದು ಬಾಳೆಹಣ್ಣು ತೊಗೊಂಡಿದ್ದು.
ಹ್ಞೂ ಹ್ಞೂ
ಅಂದರೆ ಏಳನೇ ತಾರೀಕು ಬೆಳಗ್ಗೆ ಪಲ್ಯ ತಿಂದಿದ್ದೆ, ಸಾಯಂಕಾಲ ಬಾಳೆಹಣ್ಣು ತೊಗೊಂಡಿದ್ದೆ. ಮತ್ತು ಎಂಟನೇ ತಾರೀಕು ಪೂರ್ತಿ ಏನಿಲ್ಲ.
ಹ್ಞೂ
ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ನಂದು ಉಪವಾಸ ಕ್ಲಿಯರ್ ಮಾಡಿರೋದು.
ಓಕೆ. ಎಂಟನೇ ತಾರೀಕು ಪೂರ್ತಿ ಜ್ಯೂಸು ಕೂಡ ಇಲ್ಲ, ಹ್ಞೂ
ಏನು ಏನೂ ಇಲ್ಲ. ಎಂಟನೇ ತಾರೀಕು ಏಳನೇ ತಾರೀಕು ಬೆಳಗ್ಗೆ ಅಷ್ಟೇ ನನ್ನ ಫುಡ್ಡು, ಸಾಯಂಕಾಲ ಬಂದು ಒಂದು ಹಣ್ಣು ತೊಗೊಂಡಿದ್ದೆ ಅಷ್ಟೇ.
ಹ್ಞೂ ಹ್ಞೂ
ಅವತ್ತು ಏನು ಮಾಮೂಲಿ ನೀರು ನೀರು ತೊಗೋತಿದ್ದೆ. ಇನ್ನೂ ನೀರಿಲ್ದೇ ಕೂಡ ಉಪವಾಸ ಮಾಡೋರು ಇದ್ದಾರೆ, ಮಾಡ್ತಾರೆ, ಅದು ಹೆಲ್ಪ್ಫುಲ್ಲು.
ಹ್ಞೂ
ಬಟ್ ನಾವು ಅಂದರೆ ನೀರು ಸುಸ್ತಾಗೋದು ಆ ಟೈಮಲ್ಲಿ, ಈಗ ಕೆಲವರು ನಾವೇ ಹಂಗೆ ಮಾಡ್ಬೇಕಂತ ಏನಿಲ್ಲ, ಸುಸ್ತಾಯ್ತಾ ನೀರು ತಗೊಳ್ಳಿ, ಇಲ್ಲ ಇನ್ನೂ ಸ್ವಲ್ಪ ಇದೆ ಅಂತ ನಾವು ಜ್ಯೂಸ್ ತಗೋ, ಯಾವುದಾದ್ರೂ ಜ್ಯೂಸು ಆ ಟೈಮಿಗೆ ತಗೊಳ್ಳೋದು. ಉಪವಾಸ ಮಾಡೋದ್ರಿಂದ ವಾರದಲ್ಲಿ ಒಂದು ಟೈಮು, ತಿಂಗಳಲ್ಲಿ ಎರಡು ದಿನ ಎರಡು ಟೈಮ್ ಮೂರು ಟೈಮ್ ಉಪವಾಸ ಮಾಡೋದ್ರಿಂದ ಬಾಡಿಗೆ ತುಂಬ ಬೆನಿಫಿಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಜೊತೆಗೆ ಬೆನಿಫಿಟ್ ಅಂದರೆ ನೀವು ಉಪವಾಸ ಮಾಡಾದಮೇಲೆ ಒಂದು ಅನುಭವ ಆಗುತ್ತೆ ಸರ್.
ಹ್ಞೂ
ಅದು ಆಗಲೇ ನಾವು ಆಧ್ಯಾತ್ಮ ಹತ್ರ ದೇವರು ಏನು ಅಂತ ನಮ್ಮ ಬಾಡಿನೇ ನಮಗೆ ಹೇಳುತ್ತೆ.
ಹ್ಞೂ
ಅಂದರೆ ನಮ್ಮಲ್ಲಿರೋ ವೇಸ್ಟ್ ಪದಾರ್ಥಗಳನ್ನ ಖರ್ಚು ಮಾಡಿ ಬಾಡಿ ಎಲ್ಲ ಫುಲ್ಲು ಹೂ ಥರ ಇರುತ್ತೆ ಸರ್, ಒಳ್ಳೆ ನಿದ್ದೆ ಬರುತ್ತೆ.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಉಪವಾಸ ಇದ್ಬಿಟ್ಟು ಬೆಳಗ್ಗೆ ಎದ್ದು ಮಾಮೂಲಿ ದೇವ್ರದ್ದೆಲ್ಲ ಪ್ರಸಾದ ಇದು ಮಾಡಿಬಿಟ್ಟು ತೊಗೊಬಿಟ್ಟು ಮತ್ತೆ ಅದು ಇದಾಗೋದಿಲ್ಲ. ನಾವು ಉಪವಾಸ ಇದ್ದಾದಮೇಲೆ ಅದು ರಿಲೀಫ್ನೆಸ್ಸೇ ಬೇರೆ.
ಹ್ಞೂ
ಉಪವಾಸ ಈ ಒಂದು ಚಿಕಿತ್ಸೆಯಲ್ಲಿ ಅದು ಒಂದು ಇದು ವಿಧಾನ ತುಂಬ ಹೆಲ್ತ್ಫುಲ್ ಬಾಡಿಗೆ.
ಪ್ರಕೃತಿ ಚಿಕಿತ್ಸೆಯಲ್ಲಿ ಆಹಾರ ತಿನ್ನೋದು ಎಷ್ಟು ಇಂಪಾರ್ಟೆಂಟು
ಉಪವಾಸ ಅನ್ನೋದು ಇಂಪಾರ್ಟೆಂಟು, ಬಾಡಿಗೆ ರೆಸ್ಟ್ ಕೊಡೋದು ಇಂಪಾರ್ಟೆಂಟು.
ಅಷ್ಟೇ ಇಂಪಾರ್ಟೆಂಟು. ಹ್ಞೂ ಹ್ಞೂ
ಒಳ್ಳೆ ಕ್ವಶನ್ ಸರ್. ನಾರ್ಮಲ್ ಜ್ವರ ತಲೆನೋವಿಗೆ ಮದ್ದು ಮಾತ್ರೆ ಯಾವುದೇ ಇದಕ್ಕೂ ಮದ್ದು ಮಾತ್ರೆ ಬೇಕಾಗಿಲ್ಲ.
ಹ್ಞೂ
ನಾರ್ಮಲ್ಲೇ ಅಂತಲ್ಲ, ಯಾವುದಕ್ಕೂ ಮದ್ದು ಮಾತ್ರೆ ಬೇಕಿಲ್ಲ. ಈಗ ಆಲ್ರೆಡಿ ಈ ಡಯಾಬಿಟಿಸ್ ಇರೋರು ಮಾತ್ರೆ ತಗೋತಾ ಇರ್ತಾರೆ, ಇನ್ಸುಲಿನ್ ತಗೋತಾ ಇರ್ತಾರೆ, ಪ್ರಮಾಣವಾಗಿ ಅವ್ರು ಕಮ್ಮಿ ಮಾಡ್ಕೊಬರ್ಬೇಕು. ಬಟ್ ನಂದು ಹೆಂಗೆ ಅಂದರೆ ನನಗೆ ಗೊತ್ತಾಗಿದ್ದ ದಿನದಿಂದನೂ ನಾನು ಯಾವುದೋ ಮದ್ದು ಮಾತ್ರೆ ತೊಗೊಳಕ್ಕೆ ಹೋಗಲಿಲ್ಲ ಸರ್.
ಹ್ಞೂ
ತಗೋತಾ ಇರೋರು ಏನು ಮಾಡ್ಬೇಕು, ಈಗ ಆಲ್ರೆಡಿ ತಗೋತಾವ್ರೆ, ಇನ್ಸುಲಿನ್ ತಗೋತಾರೆ, ಅದನ್ನು ಪ್ರಮಾಣನ ಅವ್ರು ಕಮ್ಮಿ ಮಾಡ್ಕೊಂಡು ಮಾಡ್ಕೊಬಿಡೋದು ಕಂಪ್ಲೀಟ್ ಸ್ಟಾಪ್ ಮಾಡ್ಬೋದು.
ಹ್ಞೂ
ಸ್ಟಾಪ್ ಮಾಡಿ ಈ ಒಂದು ನಾನು ಹೇಳ್ದಂಗೆ ಅದ್ಭುತವಾದ ಲೈಫ್ನ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಏನು ಬರುತ್ತೆ ಅಂತ ನಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ. ಅಷ್ಟು ಇದರಲ್ಲಿ ನಾವು ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು ಸರ್.
ಓಕೆ ಓಕೆ.
ಇದಿಷ್ಟು ನಾನು ಹೇಳಬಲ್ಲೆ.